ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಜಯ ಪಾಂಡವರ ಸೈನ್ಯದ ವಿವರಣೆಯನ್ನು ಕೊಟ್ಟಾಗ ಭೀಮನ ಬಗ್ಗೆ, ಅರ್ಜುನನ ಬಗ್ಗೆ ಸ್ವಲ್ಪ ಭಯಗೊಂಡವನಾಗಿ ಧೃತರಾಷ್ಟ್ರ ವಿಚಲಿತನಾಗದಾಗ ದುರ್ಯೋಧನ ಧೈರ್ಯವನ್ನು ತಂದುಕೊಟ್ಟ ಅಪ್ಪನಿಗೆ. ನಮ್ಮಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ, ಅವರಲ್ಲಿ ಇರುವಂಥದ್ದು ಕೇವಲ ಏಳು ಮಾತ್ರ. ನಮ್ಮಲ್ಲಿ ಸೈನ್ಯದ ಬಲ ಅದು ಬಹಳ ಇದೆ, ಅವರಲ್ಲಿ ಅತ್ಯಂತ ಕಡಿಮೆ ಇದೆ. ಆದ್ದರಿಂದ ಹೆದರಬೇಕಾದ ಪ್ರಮೇಯ ಇಲ್ಲ ಅಂತ ಹೇಳಿದ. ಆದರೆ ಧೃತರಾಷ್ಟ್ರನಿಗೆ ಭಯ ಮಾತ್ರ ಹೋಗಲಿಲ್ಲ. ದುರ್ಯೋಧನ ಅಪ್ಪನಿಗೆ ಇಷ್ಟು ಧೈರ್ಯವನ್ನು ಹೇಳಿ ಸಂಜಯನನ್ನ ಕುರಿತು ಹೇಳ್ತಾ ಇದ್ದಾನೆ. ಸಂಜಯ, ನಮ್ಮಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ, ಅವರಲ್ಲಿ ಕೇವಲ ಏಳು ಮಾತ್ರ ಇರುವಂಥದ್ದು. ಅಷ್ಟು ಕಡಿಮೆ ಸೈನ್ಯದ ಬಲವನ್ನು ಇಟ್ಟುಕೊಂಡು ನಮ್ಮಲ್ಲಿ ಅವರು ಎದುರುಳಿ ಎದುರಾಳಿಯಾಗಿ ಹೇಗೆ ಯುದ್ಧವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ, ಇದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡು.
ಅಕ್ಷೋಹಿಣೀ ಸಪ್ತ ಲಬ್ಧ್ವಾ ರಾಜಭಿಃ ಸಹ ಸಂಜಯ ಕಿಂ ಸ್ವಿತಿ ಇಚ್ಛತಿ ಕೌಂತೇಯೋ ಯುದ್ಧ ಪ್ರೇಪ್ಸುಃ ಯುಧಿಷ್ಠಿರಃ. ಯಾವ ಧೈರ್ಯದಿಂದ ಕೇವಲ ಏಳು ಅಕ್ಷೋಹಿಣಿ ಸೈನ್ಯವನ್ನು ಇಟ್ಟುಕೊಂಡು ಯುಧಿಷ್ಠಿರ ಯುದ್ಧಕ್ಕೆ ಸನ್ನದ್ಧನಾಗ್ತಾ ಇದ್ದಾನೆ? ಸಂಜಯ ಹೇಳಿದ, ಅತೀವ ಮುದಿತೋ ರಾಜನ್. ಯುಧಿಷ್ಠಿರನಿಗೆ ಯುದ್ಧ ಅಂದರೆ ಬಹಳ ಸಂತೋಷದಿಂದ ಇದ್ದಾನೆ. ಯಾಕೆ ಅಂದರೆ ಭೀಮಸೇನ ಮತ್ತು ಅರ್ಜುನ ಅವಳಿ ಮಕ್ಕಳಾದ ಪಾಂಡುವಿನ ಅವಳಿ ಮಕ್ಕಳು ನಕುಲ ಸಹದೇವರು, ಇವರೆಲ್ಲ ಯುದ್ಧಕ್ಕೆ ಹೆದರು ಹೆದರುವವರಲ್ಲ. ಇವರು ಇದ್ದಾರೆ, ಆದ್ದರಿಂದ ಯುಧಿಷ್ಠಿರ ಕೂಡ ಯುದ್ಧಕ್ಕೆ ಬಹಳ ಸಂತೋಷದಿಂದ ಕೂಡಿದ್ದಾನೆ. ನಾನು ನಿಮ್ಮ ವಿಷಯವನ್ನ ತಿಳಿಸಬೇಕು ಅಂತ ಪಾಂಡವರ ಬಳಿಗೆ ಹೋದಾಗ ಅರ್ಜುನ ಯುದ್ಧವನ್ನು ಮಾಡ್ತೇನೆ ಅಂತ ಮಾತ್ರ ಹೇಳಿದ್ದಲ್ಲ, ರಥವನ್ನು ಏರಿ ಗಾಂಡೀವ ಧನುರ್ಧಾರಿಯಾಗಿ ನೋಡು ಯಾವ ರೀತಿಯಾಗಿ ಯುದ್ಧಕ್ಕೆ ನಾನು ಸನ್ನದ್ಧನಾಗಿದ್ದೇನೆ ಅಂತ ತೋರಿಸೇ ಬಿಟ್ಟಿದ್ದಾನೆ. ಅದು ಕೂಡ ತಂ ಅಪಶ್ಯಾಮ ಸನ್ನದ್ಧಂ ಮೇಘಂ ವಿದ್ಯುತ್ ಯುತಂ ಯಥಾ, ಮಿಂಚಿನಿಂದ ಕೂಡಿದ ಮೇಘ ಯಾವ ರೀತಿಯಾಗಿ ಗರ್ಜನೆಯನ್ನು ಮಾಡುತ್ತದೋ ಅದೇ ರೀತಿಯಾಗಿ ಗರ್ಜನೆಯನ್ನು ಮಾಡಿದ ಅರ್ಜುನ. ಇಷ್ಟು ಹೇಳಿದಾಗ ದುರ್ಯೋಧನನಿಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಅಕ್ಷದಲ್ಲಿ ದ್ಯೂತದಲ್ಲಿ ಪರಾಜಿತರಾಗಿದ್ದಾರೆ ಪಾಂಡವರು, ಅವರ ಬಗ್ಗೆ ಬಹಳ ಹೊಗಳಿಕೊಳ್ಳುತ್ತಾ ಇದ್ದೆ ನೀನು, ಅವರ ಬಗ್ಗೆ ಬಹಳ ಒಲವು ನಿನಗೆ ಇದೆ, ಇರಲಿ. ಅರ್ಜುನ ರಥವನ್ನು ಏರಿದ, ಯುದ್ಧಕ್ಕೆ ಸನ್ನದ್ಧನಾಗಿದ್ದಾನೆ ಅಂತ ತಿಳಿಸಿದ ಅಂತ ಹೇಳಿದ್ದೀಯಲ್ಲ, ಆ ಅರ್ಜುನನ ರಥ ಹೇಗಿದೆ ಅದನ್ನು ಹೇಳು ನಮಗೆ. ಅದಕ್ಕೆ ಹೂಡಿರುವ ಅಶ್ವಗಳು ಯಾವ ರೀತಿಯಾಗಿ ಇದ್ದಾವೆ, ಇದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡು ಅಂತ ದುರ್ಯೋಧನ ಸಂಜಯನಲ್ಲಿ ಕೇಳಿದ. ಅರ್ಜುನಸ್ಯ ರಥೇ ಬ್ರೂಹಿ ಕಥಂ ಅಶ್ವಾಹ ರಥಂ ಧ್ವಜಾಹ.
ಅದರಲ್ಲಿ ಇರುವ ಧ್ವಜ, ಅದರಲ್ಲಿ ಹೂಡಿರುವ ಅಶ್ವಗಳು, ಆ ರಥ ಹೇಗಿದೆ ಅಂತ ತಿಳಿಸು. ಸಂಜಯ ಆ ರಥದ ವಿವರಣೆಯನ್ನೆಲ್ಲ ಮಾಡ್ತಾ ಇದ್ದಾನೆ. ಆ ರಥ ಎಲ್ಲಿಂದ ಬಂತು, ಯಾರು ತಯಾರು ಮಾಡಿದ್ರು, ಎಷ್ಟು ಕುದುರೆಗಳನ್ನು ಆ ರಥಕ್ಕೆ ಕಟ್ಟುತ್ತಾರೆ, ಅದರಲ್ಲಿ ಇರುವ ಧ್ವಜ ಅದು ಎಷ್ಟು ವೈಶಿಷ್ಟ್ಯಪೂರ್ಣವಾದದ್ದು, ಇದೆಲ್ಲ ವಿವರಣೆಯನ್ನು ಸಂಜಯ ಕೊಡ್ತಾ ಇದ್ದಾನೆ. ಭುವನಃ ಸಹಶಕ್ರೇಣ ಬಹುಚಿತ್ರಂ ವಿಶಾಂಪತೆ ರೂಪಾಣಿ ಕಲ್ಪಯಾಮಾಸ ತ್ವಷ್ಟ ಧಾತ್ರ ವಿಶಾಂಪತೆ. ಬ್ರಹ್ಮದೇವರು ಆದೇಶ ಮಾಡಿದ್ದು ರಥವನ್ನು ತಯಾರು ಮಾಡು ಅಂತ. ಯಾರಿಗೆ ಆದೇಶ ಮಾಡಿದ್ದು? ಇಂದ್ರ ಮೊದಲಾದ ದೇವತೆಗಳಿಂದ ಕೂಡಿರುವ ವಿಶ್ವಕರ್ಮನನ್ನ ಕುರಿತು. ದೇವತೆಗಳ ಬಡಗಿ ಶಿಲ್ಪಿ, ದೇವಶಿಲ್ಪಿ ಬಡಗಿ ವಿಶ್ವಕರ್ಮ ಅಂತ, ಅವನನ್ನು ಕುರಿತು ಕುರಿತು ರಥವನ್ನು ತಯಾರು ಮಾಡುವಂತ ಬ್ರಹ್ಮದೇವರು ಆದೇಶ ಮಾಡಿದ್ದು. ಆಗ ಆ ವಿಶ್ವಕರ್ಮ ಒಂದು ಸುಂದರವಾದ ರಥವನ್ನು ತಯಾರು ಮಾಡಿದ. ಧ್ವಜೇ ತಸ್ಮಿನ್ ರೂಪಾಣಿ ಚಕ್ರುಸ್ತೆ ದೇವಮಾಯೆಯ. ದೇವಮಾಯೆಯಿಂದ ಆ ರಥವನ್ನು ತಯಾರು ಮಾಡಿ ಅದರಲ್ಲಿ ಒಂದು ಧ್ವಜವನ್ನು ಇಟ್ಟಿದ್ದಾನೆ ವಿಶ್ವಕರ್ಮ. ಆ ಧ್ವಜದಲ್ಲಿ ಅನೇಕ ದೊಡ್ಡ ದೊಡ್ಡ ಆಕೃತಿಗಳು, ಚಿಕ್ಕ ಚಿಕ್ಕ ಆಕೃತಿಗಳನ್ನೆಲ್ಲ ರಚಿಸಿದ್ದಾನೆ. ಇಷ್ಟು ಸುಂದರವಾದ ಧ್ವಜದಲ್ಲಿ ಹನುಮಂತ ದೇವರು ಭೀಮಸೇನ ದೇವರಿಗೆ ಪ್ರೀತಿಯಾಗಲಿ ಅಂತ ಹೇಳಿ ತನ್ನ ಪ್ರತಿಕೃತಿಯನ್ನೇ ಸ್ಥಾಪನೆ ಮಾಡಿದ್ದರು ಅಂತ. ಭೀಮಸೇನ ಅನುರೋಧಾಯ ಹನುಮಾನ್ ಮಾರುತಾತ್ಮಜ ಆತ್ಮ ಪ್ರತಿಕೃತಿಂ ತಸ್ಯ ಧ್ವಜ ಆರೋಪಯಿಷ್ಯತಿ. ಆತ್ಮ ಪ್ರತಿಕೃತಿಂ, ತನ್ನ ಪ್ರತಿಕೃತಿಯನ್ನೇ ಧ್ವಜದಲ್ಲಿ ಮೇಲೆ ಸ್ಥಾಪನೆ ಮಾಡಿದ್ದರು. ಯಾಕೆ? ಭೀಮ ಭೀಮಸೇನನಿಗೆ ಸಂತೋಷ ಆಗಲಿ ಅಂತ. ಎಂತಹ ಧ್ವಜ ಅದು! ಸುಂದರವಾದ ರಥದ ಮೇಲೆ ಶೋಭಿಸ್ತಾ ಇರುವಂತಹ ಧ್ವಜ, ಅದಕ್ಕೆ ಯಾವ ತಡೆ ಕೂಡ ಇಲ್ಲ. ರಥವೇ ದೊಡ್ಡದಾಗಿದೆ, ರಥದ ಮೇಲೆ ದೊಡ್ಡದಾದಂತಹ ಧ್ವಜ. ರಥ ಓಡುವಾಗ ಹೋಗುವಾಗ ಎಲ್ಲಿ ಮರದ ಗೆಲ್ಲು ತಾಗುತ್ತದೋ, ಎಲ್ಲಿ ತೊಂದರೆ ಆಗ್ತದೋ ಅಂತ ಭಯ ಇಲ್ಲ ಅಂತ. ಅದು ಬೇರೆ, ಅದಕ್ಕೆ ತಡೆಯೇ ಇಲ್ಲ. ಎಷ್ಟು ದೂರದವರೆಗೆ ತಡೆ ಇಲ್ಲ ಅಂದರೆ ಸರ್ವಾದಿಶಃ ಯೋಜನ ಮಾತ್ರ ಮಂತರಂ, ಒಂದು ಯೋಜನ ದೂರದವರೆಗೆ. ಒಂದು ಯೋಜನ ಅಂದರೆ ಸಾಮಾನ್ಯವಾಗಿ ಹತ್ತು ಮೈಲುಗಳು, ಅಷ್ಟು ದೂರದವರೆಗೆ ಈ ಧ್ವಜಕ್ಕೆ ತಡೆ ಇಲ್ಲ. ರಥ ಎಲ್ಲಿ ಬೇಕಾದರೂ ಹೋಗಬಹುದು. ರಥ ಹೋಗುವಾಗ ನಾವೆಲ್ಲ ಏನು ಮಾಡ್ತೇವೆ? ಗೆಲ್ಲು ತಾಗಬಾರದು, ಮರ ತಾಗಬಾರದು, ತಂತಿ ತಾಗಬಾರದು ಅಂತ ಒಂದು ಕೋಲನ್ನು ಇಟ್ಟುಕೊಂಡು ಅದನ್ನು ಮೇಲೆ ಮಾಡ್ತೇವೆ, ರಥ ಹೋಗಲಿಕ್ಕೆ ಅನುಕೂಲ ಮಾಡಿಕೊಡುತ್ತೇವೆ. ಆದರೆ ಈ ಅರ್ಜುನನ ರಥ ಅದು ಸ್ವಚ್ಛಂದವಾಗಿ ಎಲ್ಲಿ ಬೇಕಾದರೂ ಹೋಗಬಹುದು ಅಂತ, ಅದಕ್ಕೆ ಯಾವ ತಡೆ ಇಲ್ಲ. ವೃಕ್ಷಗಳ ಮಧ್ಯದಲ್ಲಿ ಇದ್ದರೂ ಆ ವೃಕ್ಷದ ಕೊಂಬೆಗಳು ಆ ರಥಕ್ಕೆ ತಾಗುವುದಿಲ್ಲ. ಅಂತಹ ವಿಚಿತ್ರವಾದಂತಹ ರಥ ಅದು. ಎಷ್ಟು ಸುಂದರವಾಗಿ ವೇದವ್ಯಾಸರು ಮಹಾಭಾರತದಲ್ಲಿ ರಥದ ಬಗ್ಗೆ ಹೇಳಿದ್ದಾರೆ. ಅಂತಹ ಸಾಮರ್ಥ್ಯದಿಂದ ದೇವಮಾಯೆಯಿಂದ ವಿಶ್ವಕರ್ಮ ರಥವನ್ನು ತಯಾರು ಮಾಡಿದ್ದಾನೆ ಅಂತ. ತಥಾ ಧ್ವಜೋ ವಿಹಿತೋ ಭೌವನೇನ ಬಹು ಆಕಾರಂ ದೃಶ್ಯತೆ ರೂಪಮಸ್ಯ. ಅದು ಧ್ವಜ ಒಮ್ಮೆ ನೋಡಿದಾಗ ಒಂದು ಬಣ್ಣದ್ದಾಗಿ ಇರುತ್ತದೆ, ಇನ್ನೊಮ್ಮೆ ನೋಡಿದಾಗ ಇನ್ನೊಂದು ಬಣ್ಣ ಇರುತ್ತದೆ ಅಂತ. ಅದು ಹೇಗೆ ಅಂದರೆ ಯಥಾ ಆಕಾಶೇ ಶಕ್ರಧನುಹು ಪ್ರಕಾಶತೆ, ಆಕಾಶದಲ್ಲಿ ಕಾಮನ ಬಿಲ್ಲು ಅಂತ ಕಾಣುತ್ತದೆ. ಅದು ಒಮ್ಮೆ ನೋಡಿದಾಗ ಒಂದು ಸರಿಯಾಗಿ ಒಂದು ರೀತಿಯಾದ ಬಣ್ಣದಿಂದ ಕೂಡಿರುತ್ತದೆ, ಇನ್ನೊಮ್ಮೆ ನೋಡಿದಾಗ ಇನ್ನೊಂದು ಬಣ್ಣದಿಂದ ಕೂಡಿರುತ್ತದೆ. ಒಂದೇ ವರ್ಣ ಇಲ್ಲ ಅದಕ್ಕೆ. ಇದೇ ರೀತಿಯಾಗಿ ಈ ಧ್ವಜದ ವರ್ಣವು ಕೂಡ ಒಂದೊಂದು ಬಾರಿ ನೋಡಿದಾಗ ಒಂದೊಂದು ವರ್ಣದಿಂದ ಕಾಣುತ್ತದೆ ಅಂತ. ತುಂಬ ದೊಡ್ಡದಿದೆ ಧ್ವಜ, ತುಂಬ ಭಾರ ಇರುತ್ತದೆ ಅಂದರೆ ಇಲ್ಲ ಅಂತ, ಯಾವ ಭಾರವೂ ಕೂಡ ಇಲ್ಲ. ಯಾವ ರೀತಿಯಾಗಿ ಯಥಾ ಅಗ್ನಿ ಧೂಮೋ ದಿವಮೇತಿ ರುದ್ವ, ಅಗ್ನಿಯಿಂದ ಧೂಮ ಉತ್ಪತ್ತಿ ಆಗ್ತದೆ. ಧೂಮ ಮೇಲೆ ಹೋಗುತ್ತಾ ಕೆಲವೊಂದು ವಿಚಿತ್ರ ಚಿತ್ರವಾದ ಆಕೃತಿಯನ್ನು ಪಡೆದುಕೊಳ್ಳುತ್ತದೆ. ಆದರೆ ಎಷ್ಟು ದೊಡ್ಡ ಆಕೃತಿಯನ್ನು ಪಡೆದುಕೊಂಡರೂ ಅದು ಭಾರ ಇಲ್ಲ. ಒಮ್ಮೆ ಗಾಳಿ ಊದಿದ್ರೆ ಸಾಕು, ಓಡಿ ಹೋಗಿ ಬಿಡುತ್ತದೆ. ಅದೇ ರೀತಿಯಾಗಿ ಧ್ವಜ ಎಷ್ಟು ಅದರಲ್ಲಿ ಆಕೃತಿಗಳನ್ನು ಕೆತ್ತನೆ ಮಾಡಿದ್ರು, ಎಷ್ಟು ದೊಡ್ಡದಾಗಿದ್ದರು ಅದು ಯಾವ ಭಾರವೂ ಕೂಡ ಇಲ್ಲ. ಅದರಿಂದ ಯಾವ ಬಾಧೆಯೂ ಇಲ್ಲ. ನಚೇತ್ ಭಾರಃ ಭವಿತ ನೋತ ಬಾಧಾ, ಅಂತಹ ಧ್ವಜ ಅದು. ಅದರಲ್ಲಿ ಅಂತಹ ರಥವನ್ನು ನಿರ್ಮಾಣ ಮಾಡಿ ಅಂತಹ ಧ್ವಜವನ್ನು ಸ್ಥಾಪನೆ ಮಾಡಿದ್ದಾನೆ ವಿಶ್ವಕರ್ಮ. ಅದಕ್ಕೆ ಅದಕ್ಕೆ ಹೂಡಿರುವಂತಹ ಕುದುರೆಗಳು ಯಾವ ರೀತಿಯಾಗಿ ಇದೆ. ಶ್ವೇತಾಹ ತಸ್ಮಿನ್ ವಾತ ವೇಗಾಹ ಸದಶ್ವ, ದಿವ್ಯವಾದಂತಹ ವಾಯುವೇಗವುಳ್ಳಂತಹ ಶ್ವೇತ ಅಶ್ವಗಳು, ಬಿಳಿ ಬಣ್ಣದ ಕುದುರೆಗಳು ಅದು ಹೂಡಲ್ಪಟ್ಟಿವೆ ಅಂತ. ಅದು ಕೊಟ್ಟಿದ್ಯಾರು? ಚಿತ್ರರಥ ಎಂಬ ಗಂಧರ್ವ ಕೊಟ್ಟಿರುವಂತ. ಭೂವ್ಯಂತರಿಕ್ಷೆ ದಿವಿವಾ ನರೇಂದ್ರ, ಭೂಮಿಯಲ್ಲಿ, ಅಂತರಿಕ್ಷದಲ್ಲಿ, ಸ್ವರ್ಗದಲ್ಲಿ, ಮೂರು ಲೋಕದಲ್ಲಿ ಕೂಡ ಅದು ಯಾವ ತಡೆ ಇಲ್ಲದೆ ಓಡಾಡ್ತವೆ ಅಂತ ಅವುಗಳು. ಅವುಗಳಿಗೆ ಯಾವ ತಡೆಯೂ ಇಲ್ಲ. ಆಕಾಶದಲ್ಲಿ ಹಾರಿಕೊಂಡು ಹೋಗ್ತವೆ, ಭೂಮಿಯಲ್ಲಿ ಬೇಕಾದರೆ ಎಂತಹ ದುರ್ಗಮ ಪ್ರದೇಶದಲ್ಲಿ ಕೂಡ ಹೋಗ್ತವೆ, ಸ್ವರ್ಗದಲ್ಲಿ ಬೇಕಾದರೆ ಹೋಗಬಹುದು. ಇಂತಹ ಸಾಮರ್ಥ್ಯವುಳ್ಳಂತಹ ಕುದುರೆಗಳು. ಒಂದು, ಎರಡು, ಮೂರು ಅಲ್ಲ. ಶತಂ ತತ್ ಪೂರ್ಯತೆ ನಿತ್ಯಕಾಲಂ, ನೂರು ಕು ಕುದುರೆಗಳು ಅಂತೆ, ನೂರು ಅಶ್ವಗಳು, ಶತಾಶ್ವಗಳು. ಅರ್ಜುನನ ರಥಕ್ಕೆ ನಾವೆಲ್ಲ ಚಿತ್ರದಲ್ಲಿ ಕಾಣುತ್ತೇವೆ, ಒಂದು, ಎರಡು, ತಪ್ಪಿದ್ರೆ ನಾಲ್ಕು ಕುದುರೆಗಳು ಇವೆ ಅಂತೆ. ಆದರೆ ಮಹಾಭಾರತ ಹೇಳುತ್ತದೆ ಶತಂ ತತ್, ನೂರು ಕುದುರೆಗಳು ಇವೆ ಅಂತೆ ಚಿತ್ರರಥ ಕೊಟ್ಟಂತಹ ಕುದುರೆಗಳು. ಸರಿ, ಯುದ್ಧಕ್ಕೆ ಹೋದಾಗ ಒಮ್ಮೊಮ್ಮೆ ಎದುರಾಳಿಗಳು ಅಪ್ಪಿತಪ್ಪಿ ಬಾಣ ಕುದುರೆಗಳಿಗೆ ತಾಗಿ, ಅವರು ಪ್ರಯೋಗ ಮಾಡಿದ ಬಾಣ ಅಪ್ಪಿತಪ್ಪಿ ಕುದುರೆಗಳಿಗೆ ತಾಗಿ, ಅಥವಾ ಬೇಕಂತಲೇ ಕುದುರೆಗಳನ್ನು ಕೊಲ್ಲಬೇಕು ಅಂತ ಹೇಳಿ ಬಾಣ ಪ್ರಯೋಗ ಮಾಡಿ ಕುದುರೆ ಸತ್ತು ಹೋದರೆ, ಒಂದು ಕುದುರೆ ಸತ್ತು ಹೋದರೆ ತೊಂಬತ್ತೊಂಬತ್ತು ಅಶ್ವಗಳು ಆಯಿತಲ್ವಾ ಅಂತ ಚಿಂತೆ ಚಿಂತೆ ಮಾಡಬೇಕಾಗಿಲ್ಲ. ಹತಂ ಹತಂ ದತ್ತವರಂ ಪುರಸ್ತಾತ್, ಒಂದು ಕುದುರೆ ಸತ್ ಸತ್ತಿತು ಅಂದರೆ ಇನ್ನೊಂದು ಕುದುರೆ ಉತ್ಪತ್ತಿಯಾಗಿ ಆ ರಥಕ್ಕೆ ಹೂಡಲ್ಪಟ್ಟುತ್ತದೆ ಅಂತ. ಒಂದು ಕುದುರೆ ಸಾಯಿತು, ಸತ್ತಿತು, ಇನ್ನೊಂದು ಕುದುರೆ ಬಂತು. ಅಂತೂ ಶತಂ ತತ್ ಪೂರ್ಯತೆ ಶತವರಂ, ಅಂತೂ ನೂರು ಕುದುರೆಗಳು ಇರಲೇಬೇಕು ಆ ರಥಕ್ಕೆ, ಒಂದು ಕಡಿಮೆ ಆಗುವ ಇಲ್ಲ, ಆಗುವಾಗೆ ಇಲ್ಲ, ಇನ್ನೊಂದು ಕುದುರೆ ಬಂದೇ ಬಿಡುತ್ತದೆ. ಅದು ಬ್ರಹ್ಮದೇವರ ವರ. ತಥಾರಾಜ್ಞೋ ದತ್ತವರ ಬೃಹಂತೋ ರಥೇಯುಕ್ತ ಭಾಂತಿ ತದ್ವೀರ್ಯ ತುಲ್ಯ. ಇದು ಅರ್ಜುನನ ರಥದ ಬಗ್ಗೆ ಹೇಳಿದ್ದು ಸಂಜಯ. ಅರ್ಜುನನ ರಥ ಹೀಗೆ ಇದೆ ಅಂತ. ಇನ್ನು ಭೀಮಸೇನ ಭೀಮಸೇನನಿಗೆ ಒಂದು ರಥ ಇದೆ. ಆ ರಥಕ್ಕೂ ಕೂಡ ಜಿಂಕೆಗಳಂತೆ ಕಾಣುವಂತಹ ರಥ ಅಶ್ವಗಳು ಅದು ಹೂಡಲ್ಪಟ್ಟಿದೆ. ಋಷ್ಯಪ್ರಖ್ಯ ಭೀಮಸೇನಸ್ಯ ವಾಹ ರಥೇ ವಾಯೋ ತುಲ್ಯವೇಗ ಬಭೂವುಹು.
ಇದು ಭೀಮಸೇನನ ರಥ ಕುದುರೆಗಳ ವಿವರಣೆಯನ್ನು ಅಷ್ಟು ಕೊಟ್ಟಿಲ್ಲ. ಜಿಂಕೆಯಂತೆ ಅಂದರೆ ಬಹಳ ವೇಗವಾಗಿ ಓಡುತ್ತವೆ ಅಂತ ಅಂತಹ ಅಶ್ವಗಳು ಹೂಡಲ್ಪಟ್ಟಿದೆ. ಕಲ್ಮಾಶಾಂಗಾಸ್ತಿತ್ತಿರಿ ಚಿತ್ರಭ್ರಷ್ಟ. ಇನ್ನು ಸಹದೇವನ ರಥದಲ್ಲಿ ಕೂಡ ಅಶ್ವಗಳು ಇವೆ, ಅದು ಅರ್ಜುನನೇ ಕೊಟ್ಟಿದ್ದು. ಮಾದ್ರಿಸುತಂ ನಕುಲಂ ತ್ವಾದಮೀಢಂ. ಇನ್ನು ನಕುಲನಿಗೆ ಅವನಿಗೂ ಕೂಡ ವಾಯು ವೇಗವಾದಂತಹ, ಮಾತ್ರವಲ್ಲ ವಾಯುವಿಗೆ ಸಮವಾದಂತಹ ಬಲವುಳ್ಳಂತಹ ಕುದುರೆಗಳು ಮಹೇಂದ್ರ ದತ್ತಂ ಇಂದ್ರ ಕೊಟ್ಟಿದ್ದಾನೆ ಅಂತ. ದೊಡ್ಡ ದೊಡ್ಡ ಕುದುರೆಗಳು ಇವೆ, ಅವುಗಳೆಲ್ಲ ಈ ದ್ರೌಪದಿಯನ್ನ, ದ್ರೌಪದಿಯ ಪುತ್ರರು ಐವರು ಅವರನ್ನ ಹೋರುತ್ತವೆ ಅಂತ. ಈ ರೀತಿಯಾಗಿ ರಥದ ಬಗ್ಗೆ, ಯಾಕೆ ಅಂದರೆ ರಥದಲ್ಲಿ ಕುಳಿತು ಗಾಂಡೀವ ಧನುರ್ಧಾರಿಯ ಧನುರ್ಧಾರಿಯಾಗಿ ಅರ್ಜುನ ಸಂಜಯನಿಗೆ ಹೇಳಿದ, ನೋಡು ಯುದ್ಧಕ್ಕೆ ಸನ್ನದ್ಧ ಸನ್ನದ್ಧನಾಗಿದ್ದೇನೆ. ಇದನ್ನು ದುರ್ಯೋಧನನಿಗೆ ಹೇಳಿದಾಗ ದುರ್ಯೋಧನ ಕೇಳಿದ ಸಹಜವಾಗಿ, ಯಾವ ರೀತಿಯಾಗಿ ಕುದುರೆಗಳು ಇವೆ, ಯಾವ ರೀತಿಯಾಗಿ ರಥಗಳು ಇವೆ ಅಂತ. ಈ ರೀತಿಯಾಗಿ ಕುದುರೆ ರಥದ ಧ್ವಜದ ವಿವರಣೆಯನ್ನ ಸಂಜಯ ಕೊಟ್ಟಿದ್ದಾನೆ. ಆಗ ಮತ್ತೆ ದುರ್ಯೋಧನ ಕೇಳಿದ, ಸಂಜಯ, ಪಾಂಡವರ ಕಡೆಗೆ ಯುದ್ಧವನ್ನು ಮಾಡಬೇಕು ಅಂದರೆ ಕೌರವರ ಎದುರಾಳಿಯಾಗಲೇ ಎದುರಾಳಿಗಳಾಗಿ ಯುದ್ಧವನ್ನು ಮಾಡಬೇಕು ಅಂತ ಯಾರೆಲ್ಲ ಬಂದು ಸೇರಿಕೊಂಡಿದ್ದಾರೆ, ಎಷ್ಟು ಸೈನ್ಯ ಇದೆ, ಯಾವ ರೀತಿಯಾಗಿ ಇದೆ ಅಂತ ಕೇಳಿದ. ಆಗ ಸಂಜಯ ಹೇಳಿದ, ಕೃಷ್ಣ ಅಂತೂ ಅಲ್ಲಿಗೆ ಬಂದಿದ್ದಾನೆ, ಕೃಷ್ಣ ಪಾಂಡವರ ಪಕ್ಷದಲ್ಲಿ ಇದ್ದಾನೆ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಕೃಷ್ಣ ಇದ್ದಾನೆ. ಮತ್ತೆ ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಚೇಕಿತಾನ ಮತ್ತು ಯೂಧಾನ ಇಬ್ಬರು ಕೂಡ ಬಂದಿದ್ದಾರೆ. ಚೇಕಿತಾನ ಮತ್ತು ಯುಯುಧಾನ ಅಂತ ಅವರಿಬ್ಬರು ಕೂಡ ಒಂದು ಅಕ್ಷೋಹಿಣಿ ಸೈನ್ಯವನ್ನು ಕರ್ಕೊಂಡು ಪಾಂಡವರ ಬಳಿ ಬಂದಿದ್ದಾರೆ. ಇನ್ನು ಒಬ್ಬ ದೃ ದ್ರುಪದ ರಾಜ, ಅವನಿಗೆ ಧೃತರಾಷ್ಟ್ರ ದೃಷ್ಟದ್ಯುಮ್ನೇ ಪ್ರಧಾನರಾದಂಥ ಹತ್ತು ಮಕ್ಕಳನ್ನು ಕರ್ಕೊಂಡು, ಸತ್ಯಜಿತ್ ಎಂಬ ವೀರನನ್ನು ಕರ್ಕೊಂಡು ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಬಂದಿದ್ದಾರೆ.
ಯೂಧಾನ ಮತ್ತು ಚೈಕಿತಾನ ಅವರಿಬ್ಬರು ಕೂಡ ಒಂದು ಅಕ್ಷೋಹಿಣಿ ಸೈನ್ಯ. ದ್ರುಪದ ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಬಂದಿದ್ದಾನೆ. ದ್ರುಪದ ಶಿಖಂಡಿಯನ್ನು ಕೂಡ ಕರ್ಕೊಂಡು ಬಂದಿದ್ದಾನೆ. ವಿರಾಟ ಸಹ ಪುತ್ರಾಭ್ಯಾಂ, ವಿರಾಟ ಅವನ ಮಕ್ಕಳು ಉತ್ತರ ಕುಮಾರ ಮತ್ತು ಶಂಖ, ಮದಿರಾಶ್ವ ಮೊದಲಾದವರು ಎಲ್ಲ ಇದ್ದಾರೆ. ಅವರನ್ನು ಕರ್ಕೊಂಡು ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಬಂದಿದ್ದಾನೆ. ಅಲ್ಲಿಗೆ ಮೂರಾಯಿತು. ಯುಧಾನ ಚೈಕಿತಾನ ಅವರಿಬ್ಬರು ಒಂದು, ದ್ರುಪದ ಒಂದು, ವಿರಾಟ ಒಂದು, ಮೂರು ಅಕ್ಷೋಹಿಣಿ ಸೈನ್ಯ ಆಯಿತು. ಜರಾಸಂಧಿಹಿ ಮಾಗಧಶ್ಚ, ಜರಾಸಂಧನ ಮಗ ಮಗಧಾಧಿಪತಿಯಾದಂತಹ ಜರಾಸಂಧನ ಪುತ್ರ ಸಹದೇವ ಅಂತ ಅವನು ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಬಂದಿದ್ದಾನೆ. ಇನ್ನೊಬ್ಬ ಚೇದಿಪತಿಯಾದಂತಹ ಶಿಶುಪಾಲ, ಶಿಶುಪಾಲನ ಮಗ ಅವ ದೃಷ್ಟಕೇತು ಅಂತ, ಅವ ಒಂದು ಅಕ್ಷೋಹಿಣಿ ಸೈನ್ಯವನ್ನು ಕರ್ಕೊಂಡು ಬಂದಿದ್ದಾನೆ. ಐದಾಯಿತು. ಕೇಕಯಾ ಭ್ರಾತರಃ ಪಂಚ ಸರ್ವೇ ಲೋಹಿತ ಕಧ್ವಜಾಃ. ಪಂಚ ಕೇಕೆಯರು ಅಂತ ಇದ್ದಾರೆ, ಕೇಕಯ ದೇಶದವರು. ಅವರು ಒಂದು ಅಕ್ಷೋಹಿಣಿ ಸೈನ್ಯವನ್ನು ಕರ್ಕೊಂಡು ಬಂದಿದ್ದಾರೆ. ಹೀಗೆ ಏಳು ಆಯಿತು. ಕೇಕಯರು ಒಂದು ಅಕ್ಷೋಹಿಣಿ ಸೈನ್ಯ, ಜರಾಸಂಧನ ಪುತ್ರ ಸಹದೇವ ಒಂದು ಅಕ್ಷೋಹಿಣಿ ಸೈನ್ಯ, ಶಿಶುಪಾಲನ ಪುತ್ರ ಒಂದು ಅಕ್ಷೋಹಿಣಿ ಸೈನ್ಯ, ದೃಷ್ಟ ಕೇತು ಮೂರು ಆಯಿತು. ಇನ್ನು ವಿರಾಟ ಒಂದು, ದ್ರುಪದ ಒಂದು, ದೃಷ್ಟದ್ಯುಮ್ನನನ್ನು ಕರ್ಕೊಂಡು ದ್ರುಪದ ಒಂದು, ಇನ್ನು ಚೈಕಿತಾನ ಮತ್ತು ಯೂಧಾನ ಅವರಿಬ್ಬರು ಒಂದೊಂದು. ಹೀಗೆ ಮಹಾರಥೌ ಸಮಾಖ್ಯಾತೌ ಉಭೌ ಪುರುಷ ಮಾನಿನೌ. ಹೀಗೆ ಏಳು ಮಂದಿ ಬಂದು ಸೇರಿದವರು ಒಂದೊಂದು ಅಕ್ಷೋಹಿಣಿ ಸೈನ್ಯವನ್ನು ಕರ್ಕೊಂಡು ಬಂದಿದ್ದಾರೆ. ಯೂಧಾನ ಒಂದು ಅಕ್ಷೋಹಿಣಿ ಸೈನ್ಯ, ಚೈಕಿತಾನ ಒಂದು ಅಕ್ಷೋಹಿಣಿ ಸೈನ್ಯ, ದ್ರುಪದ ಒಂದು, ವಿರಾಟ ಒಂದು, ಜರಾಸಂಧ ಪುತ್ರ ಸಹದೇವ ಒಂದು, ಶಿಶುಪಾಲ ಪುತ್ರ ದೃಷ್ಟಕೇತು ಒಂದು, ಇನ್ನು ಕೇಕೆಯ ದೇಶದವರು ಒಂದು. ಹೀಗೆ ಒಟ್ಟು ಏಳು ಅಕ್ಷೋಹಿಣಿ ಸೈನ್ಯ ಅದು ಪಾಂಡವರ ಬಳಿಗೆ ಬಂದು ಸೇರಿರುವಂಥದ್ದು. ಇಷ್ಟು ಅಕ್ಷೋಹಿಣಿ ಸೈನ್ಯ ಅವರ ಬಳಿಯಲ್ಲಿ ಇದೆ.
ಇಷ್ಟು ಹೇಳಿದಾಗ ದುರ್ಯೋಧನ ಮತ್ತೆ ಕೇಳಿದ, ಅವರು ಯಾರ್ಯಾರು ನಮ್ಮ ಜೊತೆ ಯುದ್ಧವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ. ಅರ್ಥಾತ್ ಯಾರು ಯಾರ ಭಾಗ, ಅದನ್ನೇನಾದರೂ ಹೇಳಿದ್ದಾರ ಅವರು ಅಂತ ಕೇಳಿದ. ಅದಕ್ಕೆ ಸಂಜಯ ಅದಕ್ಕೆ ಉತ್ತರವನ್ನು ಮುಂದೆ ಹೇಳ್ತಾನೆ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.